ರೈತ ವಿರೋಧಿ, ಸಂವಿಧಾನ ವಿರೋಧಿ ವಕ್ಫ್ ಕಾಯ್ದೆಯಿಂದ ದೇಶದ ಜನರನ್ನ ರಕ್ಷಿಸಲು ವಕ್ಫ್ ಕಾಯ್ದೆಗೆ ಬಿಲ್ಲನ್ನ ಕೇಂದ್ರ ಸರ್ಕಾರ ಸಂಸತ್ತಿನ ಮಂಡಿಸಿರುವುದು ದೇಶದ ರೈತರಿಗೆ ದೊರೆತ ಜಯವಾಗಿದೆ ಅಂತ ಭಾರತೀಯ ಕಿಸಾನ್ ಸಂಘದ ಕರ್ನಾಟಕ ದಕ್ಷಿಣ ಪ್ರಾಂತದ ಅಧ್ಯಕ್ಷ ರಮೇಶ್ ರಾಜು ಸಂತಸ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದ ರೈತರು ಹಾಗೂ ಸಾರ್ವಜನಿಕರನ್ನ ಪೆಡಂಭೂತದಂತೆ ಕಾಡುತ್ತಿದ್ದ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತಂದ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸಿದರು. ಸದರಿ ಕಾಯ್ದೆಗೆ ತಿದ್ದುಪಡಿ ತರಲು ಬಿಲ್ಲನ್ನ ಸಂಸತ್ತಿನಲ್ಲಿ ಮಂಡಿಸಿದಾಗ ಕಾಂಗ್ರೆಸ್ ಸೇರಿದಂತೆ ವಿರೋಧ ಪಕ್ಷಗಳು ವಿರೋಧಿಸಿದ್ದು, ಈ ಪಕ್ಷಗಳು ರೈತರ ಪಕ್ಷವಾಗಿರಲು ಸಾಧ್ಯವೇ ಇಲ್ಲ ಎಂದ ಅವರು, ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ವಕ್ಫ್ ಕಾಯ್ದೆಗೆ ಶಕ್ತಿ ತುಂಬಿಸುವ ನಿಟ್ಟಿನಲ್ಲಿ ಮೂರ್ನಾಲ್ಕು ಬಾರಿ ತಿದ್ದುಪಡಿ ತಂದು ವೋಟ್ ಬ್ಯಾಂಕ್ಗಾಗಿ ಒಂದು ಕೋಮಿಗೆ ದೇಶವನ್ನು ಅಡವಿಟ್ಟು ರೈತರಿಗೆ ದ್ರೋಹ ಬಗೆದಿದೆ ಅಂತ ಹೇಳಿದರು. ರಾಜ್ಯ ಸರ್ಕಾರವು ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರದಂತೆ ವಿಧಾನಮಂಡಲದಲ್ಲಿ ನಿರ್ಣಯ ಕೈಗೊಂಡು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಲು ಮುಂದಾಗಿದ್ದು, ರಾಜ್ಯ ಸರ್ಕಾರವು ರೈತ ವಿರೋಧಿ ನೀತಿ ಅನುಸರಿಸ್ತಾ ಇದೆ. ಆದ್ದರಿಂದ ರೈತರು ಜಾಗೃತಗೊಳ್ಳಬೇಕಾಗಿದ್ದು, ಇಲ್ಲದಿದ್ದರೆ ರಾಜ್ಯದ ರೈತರಿಗೆ ಉಳಿಗಾಲವಿಲ್ಲ ಅಂತ ಎಚ್ಚರಿಸಿದರು.
ಏನು ಬ್ರಹ್ಮ ರಾಕ್ಷಸ ಅಂತ ಹೇಳ್ತಿದ್ದೋ ಒಕ್ಕ ಕಾಯ್ದೆ, ಆ ಆ ಕಾಯ್ದೆಗೆ ತಿದ್ದುಪಡಿಯನ್ನು ತಂದಿದೆ. ಅಂದರೆ ತುಂಬ ವರ್ಷಗಳ ಹಿಂದೆಯೇ ತಿದ್ದುಪಡಿ ತರಬೇಕಾದಂಥ ಒಂದು ಕಾಯ್ದೆನ ಇಲ್ಲಿವರೆಗೆ ಮುಂದುವರ್ಸ್ಕೊಂಡ್ಬಂದು ಕೊನೆಗೂ ಈಗ ಅದಕ್ಕೆ ರಾತ್ರಿಯೆಲ್ಲ ಚರ್ಚೆ ಮಾಡಿ ಚರ್ಚೆ ಮಾಡಿ ಕೊನೆಗೆ ಅದಕ್ಕೆ ಒಂದು ಅಧಿಕೃತವಾಗಿ ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಅನುಮೋದನೆ ಸಿಕ್ಕಿದೆ. ಅದಕ್ಕೆ ಕಾರಣಕರ್ತರಾದ ಎಲ್ಲ ರೈತ ಬಂಧುಗಳಿಗೆ, ಮಾಧ್ಯಮ ಮಿತ್ರರಿಗೆ ಮತ್ತು ನಮ್ಮ ಜೊತೆ ಸಹಕರಿಸಿದಂಥ ಎಲ್ಲ ಸಂಘ ಸಂಸ್ಥೆಗಳಿಗೆ, ಕನ್ನಡ ಪರ ಸಂಘಟನೆಗಳಿಗೆ ಎಲ್ರಿಗೂ ನಾನು ನಿಮ್ಮ ಮುಖಾಂತರ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ವಿಶೇಷವಾಗಿ ತಮಗೆ ಅಭಿನಂದನೆಯನ್ನು ಯಾಕೆ ಸಲ್ಲಿಸ್ಬೇಕಂತಂದರೆ, ಎರಡು ದಿನ ಏನು ವಿಸ್ತೃತವಾದ ಚರ್ಚೆ ನಡೀತೋ ಆ ವಿಸ್ತೃತವಾದ ಚರ್ಚೆಯಲ್ಲಿ ಕರ್ನಾಟಕದ ಬಹುಪಾಲು ಚರ್ಚೆ ನಡೀತು. ಕರ್ನಾಟಕದಲ್ಲಿ ಆದಂಥ ಒಂದು ಏನು ಒಕ್ಕಿನ ವಿಷಯವಾಗಿ ಸಾಕಷ್ಟು ಗೊಂದಲಗಳಾಯಿತು. ಆಗ ರೈತರು ಬೀದಿಗಿಳಿದ್ರು. ಅದನ್ನು ವ್ಯಾಪಕವಾಗಿ ತಾವೆಲ್ಲ ಪ್ರಚಾರ ಮಾಡಿದ ಪರಿಣಾಮವಾಗಿ ಎರಡು ದಿನವೂ ಕೂಡ ಯಾವ ರಾಜ್ಯಗಳು ಅಷ್ಟು ಪ್ರಚಾರ ಆಗಲಿಲ್ಲ, ಇದಾಗಲಿಲ್ಲ, ಅಷ್ಟು ವಿಷಯ ಕರ್ನಾಟಕದ್ದಾಯಿತು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ನಾವಿಲ್ಲಿ ಅಂತೇಳಿದ್ರೆ, ಬಹುಮುಖ್ಯವಾಗಿ ಒಕ್ಕು ಕಾಯ್ದೆ ಅಂತಕ್ಕಂಥದ್ದು ಘನಘೋರ ಕಾಯ್ದೆ. ಸ್ವತಂತ್ರ ಬಂದ ನಂತರ ಯಾವುದಾದ್ರೂ ಒಂದು ಘನಘೋರ ಕಾಯ್ದೆ ಇದೆ ಅಂತೇಳಿದ್ರೆ ಅದು ಒಕ್ಕು ಕಾಯ್ದೆ. ಅಂಥ ಒಂದು ಕಾಯ್ದೆಯನ್ನು ಪಾಲನೆ ಮಾಡಿ ಪೋಷಣೆ ಮಾಡಿ, ಅಂದರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಒಂದು ಸರಿ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಲ್ಲಿ ಒಂದು ಸರಿ, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಒಂದು ಸರಿ, ಎರಡು ಸಾವಿರದ ಹದಿಮೂರರಲ್ಲಿ ಮನಮೋಹನ್ ಸಿಂಗ್ ಇಳಿಯುವಂಥ ಸಂದರ್ಭದಲ್ಲಿ ಏನು ಕೊಟ್ಟಿದ್ರು ಪರಮಾಧಿಕಾರ, ಆ ಪರಮಾಧಿಕಾರ ಸ್ವತಂತ್ರದ ಉದ್ದೇಶವನ್ನೇ ನಮಗೆ ಬುಡುಬೇಲ್ ಮಾಡ್ತು.
ಸ್ವತಂತ್ರ ಬಂದಾಗ ನಮ್ಮ ದೇಶ ಯಾ ಯಾಕೆ ಇಬ್ಬಾಗ ಆಯಿತು, ಮತ್ತು ಆ ಇಬ್ಬಾಗ ಆದಂಥ ದೇಶದಲ್ಲಿ ಯಾವ ವ್ಯವಸ್ಥೆಯಲ್ಲಿ ಜಾರಿ ಆಗಬೇಕಾಯಿತು, ಅದನ್ನು ಬುಡುಮೇಲು ಮಾಡ್ತಕ್ಕಂಥ ಒಂದು ಸನ್ನಿವೇಶವನ್ನು ಆ ಕಾಯ್ದೆ ಮಾಡ್ತಾಯಿತ್ತು. ಅದು ಆ ದೃಷ್ಟಿಯಿಂದ ಆ ಕಾಯ್ದೆನ ತಿದ್ದುಪಡಿ ತಂದಿರತಕ್ಕಂಥದ್ದು ತುಂಬ ಸ್ವಾಗತಾರ್ಹ ವಿಷಯ, ಅಭಿನಂದನಾರ್ಹ ವಿಷಯ. ಸುಳ್ಳನ್ನು ಹೇಳ್ತಾ ಇದ್ದಾರೆ, ಆದರೆ ಅಲ್ಲಿ ಒಂಬತ್ತು ರೂಪಾಯಿ ತಗೊಂಡು ನಮ್ಗೆ ನಾಲ್ಕು ರೂಪಾಯಿ ಕೊಡ್ತಾ ಇದ್ದಾರೆ. ಆದರೆ ನಮಗೆ ಈ ಮೊದಲೇ ಈ ಸರ್ಕಾರ ಬಂತಾವಿಂದ ಕೆಲವು ಕಡೆ ಎರಡು ರೂಪಾಯಿ, ಕೆಲವು ಕಡೆ ಮೂರು ರೂಪಾಯಿ, ಕೆಲವು ಕಡೆ ನಾಲ್ಕು ರೂಪಾಯಿ ಕಮ್ಮಿ ಮಾಡಿತ್ತು, ದಾಖಲೆನೇ ಇದೆ. ಅಲ್ಲಿಗೆ ಆಗೆಲ್ಲ ಕಮ್ಮಿ ಮಾಡಿಬಿಟ್ಟು ನೀವು ಈಗ ನಾವು ಗ್ರಾಹಕರ ಹತ್ರ ತಗೊಂಡದ್ದನ್ನು ಜಾಸ್ತಿ ಮಾಡ್ತಾ ಇದ್ದೀವಿ ಅಂತಂದರೆ ಇದು ಯಾವ ನ್ಯಾಯ ಇದು? ಒಲ್ಲಿ ನಮಗೇನಾದರೂ ಉತ್ಪಾದನಾ ವೆಚ್ಚ ಕಮ್ಮಿ ಆಗಿದೆಯಾ? ಆ ದೃಷ್ಟಿಯಿಂದ ಸರಿಯಾಗಿ ಪರಿಷ್ಕರಣೆ ಆಗಬೇಕು. ನಮಗೆ ಕನಿಷ್ಠ ಇಪ್ಪತ್ತು ರೂಪಾಯಿ ಆದರೂ ಸಿಕ್ಕಿದ್ರೆ ಎಕ್ಸ್ಟ್ರಾ ಲಾಭದಾಯಕವಾಗ್ತದೆ. ಮತ್ತು ಅದೇ ದ ರೀತಿಯಲ್ಲಿ ಇವತ್ತೇನು ಕೆ ಎಮ್ ಫೆಡ್ರೇಷನ್ ಇದೆ, ಕೆ ಎಮ್ ಎಫ್ ಇದೆ, ಇವತ್ತು ನಮ್ಮ ಹತ್ರ ಮೂವತ್ತ್ನಾಲ್ಕು ರೂಪಾಯಿಗೆ ತಗೊಂಡು ಹಾಲನ್ನು ಮಾರಾಟ ಎಷ್ಟಕ್ಕೆ ಮಾಡ್ತಾಯಿದ್ದಾರೆ? ಐವತ್ನಾಲ್ಕಕ್ಕೆ ಮಾಡ್ತಾಯಿದ್ದಾರೆ. ಅಂದರೆ ಏನು ಈ ಪ್ರೊಸೆಸಿಂಗ್ ಚಾರ್ಜ್ ಇದೆ, ಇದು ಅರವತ್ತೈದು ಪರ್ಸೆಂಟ್ ಇದೆ. ಒಂದು ರೂಪಾಯಿ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಅಲ್ಲ, ಯಾವುದೇ ವ್ಯವಸ್ಥೆ ಒಳಗಡೆ ಪ್ರೊಸೆಸಿಂಗ್ ಚಾರ್ಜು ಹತ್ತು ಪರ್ಸೆಂಟ್ ಇರುತ್ತೆ, ಅಮ್ಮಮ್ಮ ಅಂತಂದರೆ ಹದಿನೈದು ಪರ್ಸೆಂಟ್ ಇರುತ್ತೆ. ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗ್ತಾ ಇದ್ದಂಗೆ ಇದು ಆರೋಗ್ಯಕರ ಬೆಳವಣಿಗೆ ಅಲ್ಲ ಅನ್ನುವಂಥ ಒಂದು ವಿಷಯ ನಿರ್ಮಾಣ ಆಗ್ತದೆ. ಆದರೆ ನೀವು ಅರವತ್ತೈದು ಪರ್ಸೆಂಟನ್ನು ನೀವು ತಗೊಂಡು ಮಧ್ಯೆ ಇಟ್ಕೊಂಡು ನೀವು ಗ್ರಾಹಕರಿಗೆ ತಲುಪಿಸ್ತಾ ಇದ್ದೀರಿ ಅಂತಂದರೆ ಇನ್ನು ನಲವತ್ತೈದು ಪರ್ಸೆಂಟ್ ಏನು ಮಾಡ್ತಾ ಇದ್ದೀರಿ? ಅದು ತುಂಬ ಹೆಚ್ಚು ಅಂದ್ರೆ ಇಪ್ಪತ್ತು ಪರ್ಸೆಂಟು, ಇನ್ನು ನಲವತ್ತೈದು ಪರ್ಸೆಂಟ್ ಏನು ಮಾಡ್ತಾ ಇದ್ದೀರಿ ನೀವು? ಯಾಕೆಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇದೇ ವ್ಯವಸ್ಥೆಗೆ ಹತ್ತು ಪರ್ಸೆಂಟು, ಹದಿನೈದು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟೆಲ್ಲ ಹೋಗಿ ಗ್ರಾಹಕರಿಗೆ ಮುಟ್ತಾ ಇದೆ. ನಮ್ಮದೇ ರಾಜ್ಯದಲ್ಲಿ ಬೇರೆ ಬೇರೆ ಖಾಸಗಿ ಕಂಪನಿಗಳು, ಖಾಸಗಿ ವ್ಯವಸ್ಥೆಗಳು ರೈತನಿಗೆ ಹೆಚ್ಚು ದುಡ್ಡು ಕೊಡ್ತಾ ಇದ್ದಾವೆ. ಆದರೆ ನೀವು ಯಾಕೆ ಇದನ್ನು ಮಾಡ್ತಾ ಇದ್ದೀರಿ ಅಂದರೆ ಎಲ್ಲಿ ಹೋಗ್ತಾ ಇದೆ ಈ ಸೋರಿಕೆ, ಎಲ್ಲಿ ಹೋಗ್ತಾ ಇದೆ ಇದು? ಯಾಕೆಂದರೆ ಈ ಒಂದು ಅರವತ್ತೈದು ಪರ್ಸೆಂಟನ್ನು ನೀವೇನಾರ ಒಂದು ಇಪ್ಪತ್ತು ಪರ್ಸೆಂಟ್ ಒಳಗೆ ತೆಗ್ಸಿದ್ರೆ ಈ ನಲವತ್ತೈದು ಪರ್ಸೆಂಟ್ ಹಣದಲ್ಲಿ ಇತ್ತಗೆ ಗ್ರಾಹಕನಿಗೂ ಕಮ್ಮಿ ಬೆಲೆಯಲ್ಲಿ ಹಾಲು ಕೊಡ್ಬೋದು, ಇತ್ತಗೆ ರೈತನಿಗೂ ಹೆಚ್ಚಿಗೆ ಕೊಡ್ಬೋದು.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಅಪ್ಪಾಜಿ ಹಳೆಬೂದನೂರು, ಶ್ರೀಧರ್, ರುದ್ರಪ್ಪ, ನಾರಾಯಣಸ್ವಾಮಿ, ನರೇಶ್ ಹಾಜರಿದ್ದರು.